ತಗೊಂಡ್ರು
ಆಗಿದೆ ಸರ್. ಮತ್ತೆ ಇವಾಗ ಡ್ರೈವರ್ ಒಬ್ಬರನ್ನ ಅಪಾಯಿಂಟ್ ಮಾಡಿಕೊಟ್ಟಿದ್ದಾರೆ ಸರ್, ಆಂಬುಲೆನ್ಸ್ ಬೇಕು ಅಂತ ಹೇಳ್ಬಿಟ್ಟು ಕೇಳಿದ್ದಕ್ಕೆ.
ಹಾಂ
ಕೌನ್ಸಿಲಿಂಗ್ ಆಯಿತು ಸರ್. ಕೌನ್ಸಿಲಿಂಗಲ್ಲಿ ಒಂದು ಡ್ರೈವರ್ ಬಂದಿದ್ದಾರೆ ಸರ್ ಸಿ ಎಚ್ ಸಿಗೆ.
ಹಾಂ
ಮತ್ತೆ ಅಲ್ಲಿ ಪಟ್ರಳ್ಳಿಯಲ್ಲಿ ಎ ಎಂ ಸಬ್ ಸೆಂಟರ್ ಅಂತ ಆಗಿದೆ, ಅದು ಕಂಪ್ಲೀಟ್ ಆಗಿದೆ ಸರ್. ನೆಕ್ಸ್ಟ್ ಮಂತು ಮತ್ತೆ ಇನಾಗ್ರೇಷನ್ ಇರುತ್ತೆ ಸರ್ ಅದು.
ಓಕೆ. ಹೊಸ ವರ್ಕ್ ಪೂಜೆ ಮಾಡ್ಕೊಂಡಿದ್ವಲ್ಲ, ಅದು ವರ್ಕ್ ಎಲ್ಲಿ ತನಕ ಹೋಗಿದೆ?
ಸರ್
ಹೊಸ ವರ್ಕ್, ಹೊಸ project.
P H C H C sir ನಂಗೆ ಸರ್ ಆಗ್ತಾ ಇದೆ ಸರ್ ಎಲ್ಲಾನು ಇವಾಗ point sir on going sir work.
ಹಾಂ, ongoing ನೀವು ಹೋಗ್ ಹೋಗ್ತಿದ್ದೀರಾ, ವಿಸಿಟ್ ಮಾಡ್ತಿದ್ದೀರಾ?
ಹ್ಞೂ ಸರ್, ಹೋಗಿದ್ದೀನಿ ಸರ್. ಲಾಸ್ಟ್ ವೀಕ್ ಕೂಡ ಹೋಗಿ ಆ A M sub centre C H C ಎರಡು ನೋಡ್ಕೊಂಡು ಬಂದಿದ್ದೀನಿ ಸರ್.
ಇದು ಮಕ್ಕಳ ಆಸ್ಪತ್ರೆ.
ಇದ್ರದ್ದು ಪ್ರಾಬ್ಲಮ್ ಏನು ಅಂದರೆ ದಾರಿದೇನೋ ಪ್ರಾಬ್ಲಮ್ ಅಂತೆ, ತಹಸೀಲ್ದಾರ್ ಮೇಡಮ್ಗೆ ಲೆಟರ್ ಕೊಟ್ಟಿದ್ದಾರಂತೆ ಸರ್. ಅದು ಎ ಡಿ ಆರ್ ಎಲ್ ಕಡೆ ಫೈಲ್ ಇದೆಯಂತೆ ಮೇಡಮ್ ಅದು.
ಇದು ಸಿ ಎಂ ಸಿ ಹಾಸ್ಪಿಟಲ್, ಮಕ್ಕಳ ಹಾಸ್ಪಿಟಲ್ ಕೊಟ್ಟಿದ್ರಲ್ಲ ನೀವು ತಾಲೂಕು ಹಾಸ್ಪಿಟ್ಲಿಗೆ ಪೂಜೆ, ನಾನು ದಿನೇಶ್ ಗುಂಡೂರಾವ್ ಪೂಜೆ ಎಲ್ಲ ಮಾಡ್ಕೊಟ್ರಲ್ಲ,
ಹಾಂ
ಏನ್ ಸಮಸ್ಯೆ?
ಏನ್ ಸಮಸ್ಯೆ?
ಮ್ಯಾಮ್, ಅದು ದಾರಿ ಇಲ್ವಂತ ಮ್ಯಾಮ್. ದಾರಿಗೆ ಇದು ಮಾಡ್ಕೊಡೋದಕ್ಕೆ ಎ ಡಿ ಆರ್ ಎಲ್ಗೆ ಲೆಟರ್ ಕೊಟ್ಟಿದ್ದಾರಂತೆ ಇಂಜಿನಿಯರ್ ಅವರು ಕೋಲಾರಿಂದ. ಅವ್ರು ಎರಡು ಮೂರು ಸಾರಿ ಬಂದು ಹೋಗಿದ್ದಾರಂತೆ, ಇವ್ರೇನು ರೆಸ್ಪಾಂಡ್ ಮಾಡಿಲ್ಲ ಅಂತ ಮ್ಯಾಮ್ ಅವರು.
ನನ್ನ ಹತ್ರ ಆದ್ರೂ ಬರ್ಬೇಕಲ್ಲ.
ನಾನು ಹೇಳಿದೆ ಮ್ಯಾಮ್, ನಿಮ್ಮ ಹತ್ರ ಹೋಗಿ ಮಾತಾಡಕ್ಕೆ ಹೇಳಿದ್ದೀನಿ ಮ್ಯಾಮ್. ಮೋಸ್ಟ್ಲಿ ಅವ್ರು ನೆಕ್ಸ್ಟ್ ವೀಕ್ ಬರ್ತಾರೆ ಮ್ಯಾಮ್.
ಬರಕ್ ಹೇಳಿ, ತಾಲೂಕ್ ಸಭೆ ಹತ್ರನೇ ನಮ್ಮ ಹಾಸ್ಪಿಟಲ್.
ಓಕೆ
ಇಮಿಡಿಯೇಟ್ ಆಗಿ ಅವೆಲ್ಲ ಸ್ವಲ್ಪ ಸೂಚಿಸ್ಕೊಂಡು ಬನ್ನಿ, ಇದು ಫಾಸ್ಟ್ ಇದೆ, ಮಾಡ್ಕೊಡ್ತಾರೆ.
ಸರ್, ಹೇಳಿದ್ದೀನಿ, ನಿನ್ನೆ ಗೊತ್ತಾಗಿದ್ದು ಸರ್ ನನಗೆ.
ನೀವು ವೀಕ್ಲಿ ಒನ್ಸ್ ವಿಸಿಟ್ ಮಾಡಿ ರಿಪೋರ್ಟ್ ಮಾಡಬೇಕು.
Sir sir
Weekly once, at least monthly once report ಮಾಡ್ಬೇಕು ಅದೆಲ್ಲ ಹಾಸ್ಪಿಟಲ್.
okay sir.
ತಾಯಿಗಳು ಜಾಗ ಸಿಗ್ತಾ?
ಟೈಲರ್ ಜಾಗ ಸಿಗ್ತದೆ ಸರ್ ಅದು, ಬಟ್ ಅಪ್ರೂವಲ್ ಬಂದಿಲ್ಲ.
ಜಾಗ ಸಿಗ್ತಾ?
ಕಳಿಸಿದ್ದೀವಿ ಸರ್, ಇನ್ನೂ ಅಪ್ರೂವಲ್ ಬಂದಿಲ್ಲ ಸರ್ ಅದು.
ಹೇಳಿದ್ದು ಮಾತಾಡಿ, ಪಿ ಎಸ್ ಮಾತಾಡಿದ್ದು, ಅದು ಅಪ್ರೂವಲ್ ಆಗುತ್ತೆ.
ಹೌದು sir. Okay
ಇದು ಮೂರು ಹಾಸ್ಪಿಟ್ಲು, ನಮ್ಮ ತಾಲೂಕು ಹಾಸ್ಪಿಟ್ಲ್ ಬಿಟ್ಟು ಮೂರು ಹಾಸ್ಪಿಟ್ಲು. ಯಾರದು ಯಾರದು? ಬರ ಮೂರು ಹಾಸ್ಪಿಟ್ಲ್, ಒಂದು ನಂಗ್ಲಿ ಹಾಸ್ಪಿಟ್ಲು, ಒಂದು ಟೌನ್ ಹಾಸ್ಪಿಟ್ಲು ಅಂದ್ರೆ ಮಕ್ಕಳ ಹಾಸ್ಪಿಟ್ಲು, ಮತ್ತೊಂದು ಹೆರಿಗೆ ಹಾಸ್ಪಿಟ್ಲು. ತೈಲೂರಿಗೆ ಅಪ್ರೂವಲ್ ಆಗಿದೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೋಗಿದೆ, ಜಾಗ ಕೊಟ್ಟಿದ್ದೀನಿ, ಬರುತ್ತೆ. ದಿನೇಶ್ ಗುಂಡೂರಾವ್ ಅವರು ಪರ್ಸನಲ್ ಇನ್ಸೂರೆನ್ಸ್ ತಗೊಂಡು ಅದನ್ನ ಮಾಡಿದ್ದಾರೆ. ಇನ್ನೂ ಮಾಡ್ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ, ಇನ್ನೂ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನೀವು ಫಾಸ್ಟ್ ಆಗಿ ರೆಸ್ಪಾಂಡ್ ಮಾಡಿಲ್ಲ ಅಂತಂದ್ರೆ ಕೆಳಮಟ್ಟದ ಅಧಿಕಾರಿಗಳು ಮೇಲ್ಮಟ್ಟದ ಅಧಿಕಾರಿಗಳಿಗೆ ತುಂಬಾ ತೊಂದರೆ ಆಗ್ತದೆ. ಅರ್ಥ ಆಯ್ತಾ? ನೀವು ಈ ಎಲ್ಲ ಹಾಸ್ಪಿಟ್ಲ್ಗೂ ಸ್ಪಾಟ್ ವಿಸಿಟ್ ಮಾಡಿ ತಿಂಗಳಿಗೆ ಒಂದ್ಸಲ ರಿಪೋರ್ಟ್ ಮಾಡ್ಬೇಕು ನಮಗೆ.
okay sir.
ಆದಷ್ಟು ಒಂದು ವರ್ಷ ಇನಾಗ್ರೇಷನ್ ಮಾಡ್ಬೇಕು ನಾವು, ಓಕೆನಾ?
Okay sir.
ಅದು ನಿಮ್ಮ ಜವಾಬ್ದಾರಿ.
Okay okay sir.
ಎಲ್ಲ ಕಡೆ ಡಾಕ್ಟರ್ಸ್ ಇದ್ದಾರಾ?
Sir, ಎಲ್ಲ ಕಡೆ ಡಾಕ್ಟರ್ಸ್ ಇದ್ದಾರೆ. ಅಗರಮು ರಾಜೇಂದ್ರ ಅವರು ಪಿ ಜಿಗೆ ಹೋಗಿದ್ದಾರೆ.
ಹಾ.
ಬಟ್ ಈ ಕೌನ್ಸಿಲಿಂಗ್ ಅಲ್ಲಿ ಕನ್ಸಂಟ್ರೇಟ್ ಒಂದು ಡಾಕ್ಟರ್ ಬಂದಿದ್ದಾರೆ ಸರ್, ಪರ್ಮನೆಂಟ್ ಡಾಕ್ಟರ್.
ಇಲ್ಲ, ನಾನು ಯಾಕೊಂಬಂದೆ ಲೇಡಿ
ಹಾಂ ಸರ್, ಅದು ಅಲ್ಲಿ ಕಾಂಟ್ರಾಕ್ಟ್ ಇರೋ ಡಾಕ್ಟರ್ ಮೋಸ್ಟ್ಲಿ ರಾಜೇಂದ್ರಹಳ್ಳಿ ಇಲ್ಲ ಅಗರಂಗೆ ಹಾಕೊಡ್ತಾರೆ ಸರ್. ಡಿ ಸಿ ಸರ್ ಹತ್ರ ಅಪ್ರೂವಲ್ ಹೋಗಿದೆ ಸರ್ ಅದು.
ಅಮ್ಮ ಅಲ್ಲಿದ್ಲು, ಇಲ್ಲಿ ಹಾಸನ ಇದ್ಲು.
ಹಾಸನಲ್ಲಿ
ಸ್ವರೂಪ್ ಹೇಳ್ಬಿಟ್ಟು ಇಲ್ಲಿಗೆ ನಾನು ಕರ್ಕೊಂಡಿದ್ದೀನಿ, ಕನ್ಸರ್ನ್ ಹಾಕಿದ್ದೀನಿ ಲೇಡಿ.
ಹಾಂ, ಇಲ್ಲಿಗೆ ಹಾಕೊಂಡು ಕನ್ಸಂಟ್ರೇಟ್ ಅವ್ರು ಇನ್ನೂ ರಿಪೋರ್ಟ್ ಮಾಡ್ಕೊಂಡಿಲ್ಲ ಸರ್.
ನಾನು ನಾನು ಮೀಟ್ ಮಾಡಿ ಮಾಡ್ಕೊತೀನಿ ಬನ್ನಿ, ಇವತ್ತು ಬನ್ನಿ ಅಂತ ಹೇಳಿ.
ಓಕೆ ಓಕೆ ಸರ್.
ಓಕೆ
ಮತ್ತೆ ಸ್ಟಾಫ್ ನರ್ಸು ನಾಲ್ಕು ಜನ ಬಂದಿದ್ದಾರೆ ಸರ್ ಹೊಸಬ್ರು. ಬಟ್ ಇನ್ನ ಎಲ್ಲರೂ ಇವತ್ತು ರಿಪೋರ್ಟ್ ಆಗ್ತಾರೆ ಸರ್. ಎಲ್ಲ ಲೆವೆನ್ ಮೆಂಬರ್ಸ್ ಬಂದಿದ್ದಾರೆ ಸರ್ ಆಲ್ಮೋಸ್ಟ್ ಎಲ್ಲ ಕ್ಯಾಡರಿಂದನೂ, F D A S D A ಎಲ್ಲನೂ ಬಂದಿದ್ದಾರೆ ಸರ್.
ಓಕೆ. ಮೆಡಿಕಲ್ ಆಫೀಸರ್ ತಯಾರು ಮಾಡಲ್ಲ ಮೆಡಿಕಲ್ ಆಫೀಸರ್.
ಸರ್. ಸರ್ ಏನ್ ಹೋಗಿ ಯಾರೋ ಅನಸ್ಥೆಟಿಸ್ಟ್ ಬೆಂಗಳೂರಿಂದ ಬರ್ತಾರಂತೆ ಸರ್, ಪ್ರಕಾಶ್ ಅವ್ರು ಸೀನಿಯರ್ ಮೋಸ್ಟ್ ಇದ್ದಾರಂತೆ. ಸೊ ಅದಕ್ಕೆ ಡಿ ಎಚ್ ಎಸ್ ಅವರೆಲ್ಲ ರಿಪೋರ್ಟ್ ಆದ್ಮೇಲೆ ತಮ್ಮ ಹತ್ರ ಮಾತಾಡ್ಬಿಟ್ಟು ಡಿಸ್ಕಸ್ ಮಾಡಿ ಮತ್ತೆ ಹಾಕ್ತೀನಿ ಅಂತ ಹೇಳಿದ್ರು.
What about you doctor?
Okay sir, ಇವತ್ತು ಬರ್ತಾರಂತೆ ಸರ್, ರಿಪೋರ್ಟ್ ಮಾಡ್ಕೊಂತಾರಂತೆ.
ಓಕೆ, ಯಾರು
ಡಾಕ್ಟರ್ ಪ್ರಕಾಶ್ ಅಂತ ಬೆಂಗಳೂರಿಂದ ಬರ್ತಾರೆ ಸರ್, ಪರ್ಮನೆಂಟ್ ಅವರು ಸರ್.
ಪರ್ಮನೆಂಟಾ?
ರಾಜೇಶ್ ಅವರು ಬೇರ್ಮಂಗ್ಲಕ್ಕೆ ಆಯ್ತು ಸರ್ ಅವರು.
ಗೊತ್ತಾಯ್ತು, ಅದು ಗೊತ್ತಾಯ್ತು.
ಅದು ಇವ್ರು ರಿಲೀವ್ ಆದ್ರೆ ಅವ್ರು ರಿಪೋರ್ಟ್ ಮಾಡ್ಕೋಬೇಕು ಸರ್ ಅದು.
ನೈಟ್ ಹೊತ್ತು ತುಂಬಾ ಸಮಸ್ಯೆಗಳು ಫೋನ್ಸ್ ಬರ್ತಾ ಇದೆ. ನೈಟ್ ಹೊತ್ತು ಎಮರ್ಜೆನ್ಸಿ ಹೋದ್ರೆ ಡಾಕ್ಟರ್ ಇಲ್ಲ ಅಂತ.
ಸರ್ ನಾನು ಸುಮಾರು ಸರಿ ಅವ್ರಿಗೆ ಹೇಳಿದ್ದೀನಿ, ಏಮ್ ಹೋಗು ಹೇಳಿದ್ದೀನಿ. ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ ಮೊನ್ನೆ ಕೂಡ ಬೈದಿದ್ದೀನಿ ಸರ್ ನಾನು. ಬೈದು ಲೆವೆನ್ ತರ್ಟಿಯಲ್ಲಿ ಕೂಡ ಪ್ರಾಬ್ಲಮ್ ಆಗಿತ್ತು ಸರ್, ಮತ್ತೆ ಅದನ್ನು ನಾನೇ ಸಾಲ್ವ್ ಮಾಡಿಕೊಟ್ಟೆ.
ಹಾ. ಹಾ.
ಆದರೂ ಆ ಪ್ರಾಬ್ಲಮ್ ಇರೋದು
ನೈಟ್ ಹೊತ್ತು ನೈಟ್ ಹೊತ್ತು ಯಾಕೆ ಡಾಕ್ಟರ್ಸ್ ಕೊರತೆ ಬರ್ತಾ ಇದೆ?
ಸರ್, ಸಿ ಎಮ್ ಎಸ್ ಇರಬೇಕಾಗಿರೋದು ಫೋರ್ ಮೆಂಬರ್ಸ್ ಸರ್ ಅಲ್ಲಿ.
ಹಾ.
ಅದ್ರಲ್ಲಿ ಒಬ್ಬರು ರಿಸೈನ್ ಮಾಡಿಬಿಟ್ಟಿದ್ದಾರೆ. ತ್ರೀ ಮೆಂಬರ್ಸ್ ಇದ್ದಿದ್ದು ಒಬ್ಬರು ರಿಸೈನ್ ಮಾಡಿ ಈಗ ಟೂ ಮೆಂಬರ್ಸ್ ಇದ್ದಾರೆ ಅಷ್ಟೇ ಸರ್.
ಹ್ಮ್.
ಅದ್ರಲ್ಲಿ ಕೌನ್ಸಿಲಿಂಗ್ ಅಲ್ಲಿ ಈಗ ತ್ರೀ ಡಾಕ್ಟರ್ಸು ರಿಲೀವ್ ಆಗ್ಬಿಟ್ಟಿದ್ದಾರೆ, ಅನಸ್ಥೆಟಿಸ್ಟು, ಡರ್ಮಟಾಲಜಿಸ್ಟು, ಡೆಂಟಲ್ ಡಾಕ್ಟರ್.
ಓಕೆ,
ಅವ್ರು ಫಿಲ್ ಆದ್ರೆ ಮತ್ತೆ ಈ ಕೌನ್ಸಿಲಿಂಗ್ ಅಲ್ಲಿ ಎಲ್ಲರೂ ಬರ್ತಾರೆ ಸರ್.
ನಿಂಗೆ ಏನೇ ಸಮಸ್ಯೆ ಇದ್ರೆ ಕೂಡ ಇಮಿಡಿಯೇಟ್ ಮಾತಾಡಮ್ಮ. ನಾಳೆ ಅಥವಾ ನಾಳೆದು ನನ್ನ ಆಫೀಸ್ ಬಂದು ಮಾತಾಡು.
ಓಕೆ. ಹ್ಞೂ
ಅದು ರೆಕಾರ್ಡ್ ಮಾಡ್ಕೊಂಡು ಇಮಿಡಿಯೇಟ್ ನಾನು ತರಿಸ್ಕೊಡ್ತೀನಿ.
ಹ್ಞೂ
ಹೋಗ್ಲೇ.
ಆರ್ಡರ್ ಆಗಿದೆ ಸರ್, ಗೌರ್ಮೆಂಟ್ ತಗೋಬೇಕು, ಎಲ್ಲ ಕಡೆ ಫಿಲಪ್ ಮಾಡಬೇಕು ಅಂತ ಹೇಳಿ ಆರ್ಡರ್ ಆಗಿದೆ ಸರ್.
ಆರ್ಡರ್ ಆಗಿದೆ. ಎಷ್ಟು ಬೇಕಾಗ್ಬೋದು?
ಸರ್ ಇನ್ನೊಂದು ತ್ರೀ ಮಂತ್ಸ್ ಆಗುತ್ತೆ ಸರ್, ಅದು ತ್ರೀ ಮಂತ್ಸ್ ಆಗುತ್ತೆ.
ತ್ರೀ ಮಂತ್ಸ್ ಓಕೆ, ನಾನು ಮಾತಾಡ್ತೀನಿ. ಇದು ನಾನು ಬಂದ ತಕ್ಷಣ ಇದು ನಕಲಿ ಹಾಸ್ಪಿಟಲ್ ನಿಲ್ಲಿಸಿದ್ನಲ್ಲ, ಮತ್ತೆ ತಲೆ ಎತ್ತಿದವ?
ಇಲ್ಲ ಸರ್, ನಕಲಿ ಹಾಸ್ಪಿಟಲ್ ನಮ್ಮ ಕಡೆ ಇದ್ದಿದ್ದು ನನಗೆ ಬಂದ ರಿಪೋರ್ಟ್ ತರ್ಟಿ ಒನ್ ನಾವು ಲಿಸ್ಟ್ ಮಾಡಿದ್ದು ಸರ್. ಅದು ಅದರಲ್ಲಿ ನಮಗೆ ಡಿ ಸಿ ಅವರು ಟ್ವೆಲ್ ಕಡೆ ಟ್ವೆಲ್ ಸೀಸ್ ಮಾಡಿ ಪಿ ಸಿ ಆರ್ ಮಾಡಿ ಅಂತ ಹೇಳಿದ್ದು.
ಓಕೆ
ಎರಡು ಹನ್ನೆರಡು ಡಿ ಸಿ ಕೋರ್ಟ್ ಬಂದಿದ್ದು ಒಂಬತ್ತಾಗಿದೆ sir. P C R F I R ಎರಡಾಗಿದೆ.
Okay.
ಮತ್ತೆ ಹೊಸದಾಗಿ ಇವಾಗ ರೀಸೆಂಟ್ ಆಗಿ ಎರಡು ಪಿ ಸಿ ಆರ್ ಮಾಡಕ್ಕೆ ಹೇಳಿದ್ದಾರೆ ಸರ್. ಬಟ್ ಅದು ಪ್ರಾಬ್ಲಮ್ ಏನು ಅಂದ್ರೆ ಇ ಎಫ್ ಫೈಲಿಂಗ್ ಮಾಡ್ಬೇಕಂತೆ.
ಹಾಂ,
ಅದು ನಮ್ಗೆ ಟ್ರೈನಿಂಗ್ ಇಲ್ಲ ಸರ್. ಟ್ರೈನಿಂಗ್ ಆದ್ಮೇಲೆ ಅವ್ರು ಲಾಯರೇ ಹೇಳ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವೆರಡು ಆಗ್ಬೇಕಾಗತ್ತೆ ಸರ್. ಮಿಕ್ಕದ್ರಲ್ಲಿ ಎಲ್ಲರೂ ಕೆ ಪಿ ಎಮ್ ಅಪ್ಲೈ ಮಾಡ್ಕೊಂಡಿದ್ದಾರೆ ಸರ್. ಸಿಕ್ಸು ಅದ್ರಲ್ಲಿ ಕೆ ಪಿ ಎಮ್ ಆಗಿದೆ. ಇವಾಗ ಎಲ್ಲರೂ ಆಲ್ಮೋಸ್ಟ್ ಎಲ್ಲಾನು ಕೆ ಪಿ ಎಂ ಇದರಲ್ಲಿ ಅಪ್ರೂವ್ ಮಾಡ್ಕೊಂಡು ಅಪ್ರೂವ್ ತಗೊಂತಾ ಇದ್ದಾರೆ.
ಇವ್ರು ಮೆಡಿಕಲ್ ಇದಾರಲ್ಲ, ಮೆಡಿಕಲ್ ಶಾಪ್ ಇದಾರಲ್ಲ, ಇವ್ರು ಏನು ತಲೆ ಕೂಡ ಹೇಳಿಲ್ವಾ?
ಹಾಂ ಸರ್. ಮೆಡಿಕಲ್ ಸ್ಟೋರ್ ಮೆಡಿಕಲ್ ಸ್ಟೋರ್
ಇವರು ಮೆಡಿಕಲ್ ಸ್ಟೋರ್ ಅವರು ಮನುಷ್ಯ ಚೀಟಿ ಇಲ್ಲದೆ ಯಾಕೆ ಇದು ಕೊಡ್ತಾರೆ, ಮೆಡಿಸಿನ್ ಕೊಡ್ತಾರೆ?
ಸರ್ ಅದು ಇವ್ರಿಗೆ ಡ್ರಗ್ ಇನ್ಸ್ಪೆಕ್ಟರ್ಗೆ ನಾನು ಲೆಟ್ರು ಹಾಕಿದ್ದೀನಿ ಸರ್ ಅದು.
ಹೌದಮ್ಮ, ವಿತೌಟ್ ಚೀಟಿ ಮೆಡಿಸಿನ್ ಕೊಡ್ತಾರ ನೋಡಬಾರ್ದು. ನಿಮ್ಮನ್ನ ನಾನು ತೋರಿಸ್ಬೇಕಾಗುತ್ತೆ ಇನ್ನ.
ಸರ್ ಇಲ್ಲ ಸರ್.
ಅಲ್ಲ, ಇಲ್ಲಿ ಗುಂಪು ಮಾಡ್ಕೊಂಡು ಮನೆಗೆ ಬಂದಿದ್ರು. ಸೆಷನ್ ಅಲ್ಲಿ ಪಾಯಿಂಟ್ ಇದ್ದಾಗ ನಿಮ್ ನಮ್ಮ ಎತ್ತಿನ ಕೈ ಬಿಡಿಕ್ ಬಂದ್ರು. ಇದಕ್ಕೆ ರೆಡಿ ಇರ್ತಾರ ಇವರು.
ಇದು ಚೀಟಿ ಇಲ್ಲದೆ ಡ್ರಗ್ಸ್ ಇದು ಮಾಡ್ತಿದ್ದಾರೆ. ಇದಕ್ಕೊಂದು ನೀವು ಆಕ್ಷನ್ ತಗೊಳಲ್ಲ.
ಸರ್, ನಾನು ಡ್ರಗ್ ಇನ್ಸ್ಪೆಕ್ಟರ್ಗೂ ಡಿ ಎಚ್ ಒಗೂ ಲೆಟರ್ ಹಾಕಿ ಅವ್ರು ಬಂದು ಆಕ್ಷನ್ ತಗೋಬೇಕು ಸರ್. ಆಕ್ಚುಲಿ ಒಂದ್ಸಾರಿ ಬಂದು ವಿಸಿಟ್ ಮಾಡಿ ನೋಟಿಸ್ ಎಲ್ರಿಗೂ ಕೊಟ್ಟಿದ್ದಾರೆ ಸರ್ ಅವರು.
ಡಿ ಎಚ್ ಒಂದು ಫೋನ್ ತಗೊಳ್ಳಿ. ಇದು ಬಹಳ ಸೂಕ್ಷ್ಮ ಆಗಿದೆ, ಇದು ವಿಚಾರ ತುಂಬಾ ಸೂಕ್ಷ್ಮ ಇದೆ. ಯಾಕೆ ನಿಮ್ ಕೈಲಾಗಲ್ವ ಇದು?
ನಮ್ಗೆ ಕಂಟ್ರೋಲ್ ಬರೋದು ಡ್ರಗ್ ಇನ್ಸ್ಪೆಕ್ಟರ್ ಕಂಟ್ರೋಲ್ ಆಫೀಸರ್ ಅಂತಾನೆ ಡಿಸ್ಟಿಕ್ ಅಲ್ಲಿ ಇದ್ದಾರೆ ಸರ್ ಅವರು.
ಹಾ.
ಅವರೇ ಬಂದು ವಿಸಿಟ್ ಮಾಡಿ ಒಂದ್ಸಾರಿ ಕೊಟ್ಟಿದ್ದಾರೆ ಸರ್ ಲೆಟರ್.
ಸರಿ, ಇದ್ಯಾಕೋ ತುಂಬಾ ದೊಡ್ಡ ಮಟ್ಟದ ದಂಧೆ ಆಗ್ತಿದೆ ನೋಡ್ರಿ ಮನಸ್ಸು. ನಾನು ನಮ್ಗೇನು ನಿಮ್ಮ ನೋಡೋಣ, ನಾನು ನಿಮ್ಗೆ ಜಾಸ್ತಿ ಇದು ಮಾಡಕ್ ಆಗಲ್ಲ, ಅರ್ಥ ಆಯ್ತು ನಿಮ್ಗೆ? ಸ್ವಲ್ಪ ಸೂಕ್ಷ್ಮ ವಿಚಾರಗಳು ಪಬ್ಲಿಕ್ ಇಂದ ನಮ್ಗೆ ನ್ಯೂಸಸ್ ಬರ್ತಾ ಇದ್ದಾವೆ. ಚೀಟಿ ಇಲ್ಲದೆ ಮೆಡಿಕಲ್ ಸ್ಟೋರ್ ಅವರು ಡ್ರಗ್ಸ್ ಇಶ್ಯೂ ಮಾಡ್ತಾರೆ. ಇದು ಮೆಡಿಸಿನ್ ಇವರಿಗೆ ಡ್ರಗ್ಸ್ ಇಲ್ಲದೆ ಚೀಟಿ ವಿತೌಟ್ ಚೀಟಿ ಕೊಡ್ಲಿಕ್ಕೆ ಇವ್ರು ಅಧಿಕಾರ ಕೊಟ್ಟಾರೆ ಮೆಡಿಕಲ್ ಸ್ಟೋರ್ಗಳಿಗೆ.
ಸರ್, ನಾನು ನೋಟಿಸ್ ಕೊಟ್ಟಿದ್ದೀನಿ ಸರ್ ಅವ್ರಿಗೆ. ಒಂದು ಅವರು ಡ್ರಗ್ ಇನ್ಸ್ಪೆಕ್ಟರ್ ಕೊಟ್ಟಿದ್ದಾರೆ ಅವ್ರಿಗೆ ಸರ್, ಒಂದೊಂದು ಸಾರಿ ಕೊಟ್ಟಿದ್ದಾರೆ
ತಾಲೂಕ್ ಲೆವೆಲ್
ನೀವು ಇದು ಇದು
ಸರ್.
ತಾಲೂಕ್ ಲೆವೆಲ್ ಆಫೀಸರ್ ಇಲ್ವಾ ಡ್ರಗ್?
ಇಲ್ಲ ಸರ್, ಅವರು ಡಿಸ್ಟಿಕ್ ಅಲ್ಲೇ ಇರೋದು ಸರ್ ಅವ್ರಿಗೆ.
ಅದೊಂದು ದೊಡ್ಡ ದಂಧೆ ಆಗ್ಬಿಟ್ಟಿದೆ ಸರ್ ಇದು. ಪ್ರತಿ ಮೆಡಿಕಲ್ ಸ್ಟೋರ್ ಇಂದನೂ ಆ ಒಂದು ಅಧಿಕಾರಿಗಳಿಗೆ ತಿಂಗಳಿಗೆ ಇಷ್ಟೊಂದು ಹೋಗ್ಬೇಕು ಅಂತ ದಂಧೆ ಆಗ್ಬಿಟ್ಟಿದೆ. ಇವ್ರು ಏನ್ ಮಾಡಿದ್ರು ಮಾಡಿಸ್ಕೊಳ್ಳೋಕೆ ರೆಡಿ ಆಗ್ಬಿಟ್ಟಿದ್ದಾರೆ. ಇದು ಕಷ್ಟ ಆಗ್ತದೆ ಈ ತರ ಮಾಡಿದ್ರೆ. ನೀವು ಹೆಂಗನ ಏನನ್ನ ಮಾಡ್ಕೊಂಡು ಇದು ಮಾಡೋದು. ನನ್ನ ತಾಲೂಕಲ್ಲಿ ವಿತೌಟ್ ಮೆಡಿಸಿನ್ ಇದೆ, ವಿತೌಟ್ ಚೀಟಿ ಚೀಟಿ ಇದೆ. ನೀವು ಕೊಡ್ಲಿಕ್ಕೆ ಅಧಿಕಾರ ಕೊಟ್ಟರೆ ಯಾರು ಮೆಡಿಕಲ್ ಸ್ಟೋರ್ ಅವ್ರಿಗೆ? ಎಲ್ಲ ಮೆಡಿಕಲ್ ಸ್ಟೋರ್ ನೋಟಿಸ್ ಹಾಕಿ.
ಸರ್, ಹಾಕಿದ್ದೀನಿ. ಮತ್ತೆ ಸುಮಾರು ಕಡೆ ಆ, ಅದು ಪ್ರಾಬ್ಲಮ್ ಇದೆ sir. K P M A ಅವ್ರಿಗೂ ಕೆ ಪಿ ಎಂ ಎ ಹಾಕ್ಬೇಕು ಸರ್. ಅವ್ರು ಇನ್ನೊಂದು ಹೆಸರಲ್ಲಿ ಇರ್ತಾರೆ, ಮಾಡೋರು ಇನ್ನೊಂದು ಹೆಸರಲ್ಲಿ. ನಾನು ಸುಮಾರು ಲೆಟರ್ಗಳು ಹಾಕಿದ್ದೀನಿ sir A D R ಎಲ್ಗೆ, but ಅವ್ರು ಬಂದು ಯಾವುದನ್ನು ಇದು ಮಾಡಿಲ್ಲ ಸರ್. ಎಸ್ಪೆಷಲಿ ಅವನಿಯಲ್ಲಿ ಒಂದಿದೆ ಸರ್, ಅವನಿ ಮೆಡಿಕಲ್ ಸ್ಟೋರಲ್ಲಿ ಅದನ್ನ ಪ್ರಾಕ್ಟೀಸು ಮಾಡ್ತಾನೆ, ಬಟ್ ಇವಾಗ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ. ಬಟ್ ಮೆಡಿಕಲ್ ಸ್ಟೋರ್ ಇರೋದು ಬೇರೆಯವ್ರ ಹೆಸರಲ್ಲಿ ಬೆಂಗಳೂರಲ್ಲಿ ಸರ್.
ಅವನ ಹೆಸರು?
ಅವನ ಹೆಸರು ಬಾಬು ಅಂತ ಸರ್.
ಓಕೆ.
ನಾನು ಲೆಟರ್ ಹಾಕಿದ್ದೀನಿ ಸರ್ ಎ ಡಿ ಆರ್ ಎಲ್ಗೆ, ಮೂರು ಸಾರಿ ಲೆಟರ್ ಹಾಕಿದ್ದೀನಿ ಸರ್, ಬಂದು ಸೀಸ್ ಮಾಡಿ ಇದು ಮಾಡಿ ಅಂತ. ಬಟ್ ಅವ್ರೇನು ಆಕ್ಷನ್ ತಗೊಂತಾ ಇಲ್ಲ. ಡಿ ಎಚ್ ಒ ಸರ್ಗೂ ಹಾಕಿದ್ದೀನಿ ಸರ್ ನಾನು.
ಈ ನಕಲಿ ಹಾಸ್ಪಿಟಲ್ ಬಂದ ತಕ್ಷಣ ಮುಚ್ಚಿದ್ನಲ್ಲ, ಅವ್ರ ರಿಲೇಟಿವ್ ಅವ್ರ ರಿಲೇಟಿವ್ ಅವ್ರ ರಿಲೇಟಿವ್ ಯಾರು ನನ್ಗೆ ಓಟ್ ಹಾಕಲ್ಲ, ಶಾಪಲ್ಲಿ ಹಾಕ್ತಾರೆ ಅವ್ರು. ಅಲ್ಲ, ಶಾಪಲ್ಲಿ ಹಾಕ್ತಾರೆ.
ಬಿಡಿ, ಜನ ಜನಕ್ಕೆ ಒಳ್ಳೇದಾಯ್ತು.
ಯಾಕೆ ಶಾಪ್ ಪಕ್ಕ ಶಾಪಲ್ಲಿ ಹಾಕ್ತಾರೆ. ಅವ್ರು ಏನೇನ್ ಮಾಡ್ತಿದ್ರೆ ಅಂತಂದ್ರೆ, ಒಂದೊಂದು ಹಾಸ್ಪಿಟಲ್ ಹೆಸರು ಬೇಡ, ಆರ್ನೂರು ರೂಪಾಯಿ ಒಂದು ಟ್ರೀಟ್ಮೆಂಟ್. ಎಷ್ಟು?
ಹೌದು.
ಆರ್ನೂರು ರೂಪಾಯಿ. ನಾಲ್ಕು ಟ್ರೀಟ್ಮೆಂಟ್ಗೆ ಆರ್ನೂರು ರೂಪಾಯಿ. ಇವ್ನು ನೋಡಿದ್ರೆ ಇವನು ಏಯ್ಟ್ ಏಯ್ಟ್ ಪಾಸ್ ಆಗಿಲ್ಲ. ಅವ್ನು ನಾನು ಅಪ್ಪನ ಬಂದು ಬೈಕೊಂಡೆ ನಾನು, ಈ ಕೆಲಸ ಮಾಡೋಕೆ ನನ್ನ ಮಕ್ಕಳು ಡಿಗ್ರಿ ಮಾಡ್ತಾರಂತ. ಹೌದಲ್ವಾ? ಯಾವ ಮಟ್ಟಕ್ಕೆ ಅಂದ್ರೆ ಮೂವತ್ತೆಂಟು ಹಾಸ್ಪಿಟ್ಲ್ ಬಂದ್ ಮಾಡ್ದ ನಾನು. ಆ ಮೂವತ್ತೆಂಟು ಹಾಸ್ಪಿಟಲ್ ಇಪ್ಪತ್ತೆರಡು ಹಾಸ್ಪಿಟಲ್ ನನ್ನ ಪಕ್ಷದವ್ರು. ನಾನು ಫಸ್ಟ್ ಹೇಳಿದೆ, ಫಸ್ಟ್ ಇವ್ರು ಬಂದ್ ಮಾಡಿ ಅಂತ, ನಾನು ಫಸ್ಟ್ ಇವ್ರನ್ನ ಕ್ಲೋಸ್ ಮಾಡಿ ಅಂತಂದೆ. ಈ ಗುಂಪುಗಾರಿಕೆ ಮಾಡ್ಕೊಂಡು ನನಗೆಲ್ಲ ಬಂದ್ರು, ಹೌದಲ್ಲ? ನಮ್ಮ ಬದುಕಿಗೆ ಅವಕಾಶ ಮಾಡ್ಕೊಡು, ಬದುಕಕ್ಕೆ ಅವಕಾಶ ಮಾಡ್ಕೊಡಿ ಅಂತಂದ. ಏನ್ ಮಾತ್ರ ಡೀಲ್ ಹೋದ್ರು. ಯಾರತ್ರ? ಡಿ ಎಚ್ ಅವರು ಡೀಲ್ ಹೋದ್ರು. ಒಂದೊಂದು ಹಾಸ್ಪಿಟಲ್ ಇಂದ ಎರಡೂವರೆ ಲಕ್ಷ ಕೊಡ್ತೀವಿ ಡೀಲ್ ಹೋದ್ರು. ಎಂ ಎಲ್ ಒಪ್ಸಿ ಎರಡೂವರೆ ಲಕ್ಷ ಕೊಡ್ತೀವಿ ಎಂ ಎಲ್ ಎಂ ಎಲ್ ಎಗೆ ಅಂತ. ಅರ್ಥ ನಿಮಗೆ? ಈ ಎಂ ಹತ್ರ ಹೋಯ್ತು, ಆಯ್ತಲ್ವಾ? ಇದು ಮಲ್ಲಿಗೆ ಮುಗ್ಲ. ಇದು ನಿರ್ದಾಕ್ಷಿಣ್ಯವಾಗಿ ಮೂವತ್ತೆಂಟು ಹಾಸ್ಪಿಟಲ್ ನಕಲಿ ಹಾಸ್ಪಿಟಲ್ ಬಂದ್ ಮಾಡಿದ್ರು. ಯಾರಾದ್ರೇನು ಅಲ್ಲ, ನಿಜವಾದ ಎಂ ಬಿ ಬಿ ಎಸ್ ಮಾಡಿ ಡಾಕ್ಟರ್ ಏನಾಗ್ಬೇಕು? ಇವ್ರು ಎಂಟು ಒಂಬತ್ತು ಲಕ್ಷ ಫೇಲ್ ಆಗ್ಬಿಟ್ರೆ ಸರ್ಟಿಫಿಕೇಟ್ ಬಂದು ಡಾಕ್ಟರ್ ನೇನು ಡಾಕ್ಟರ್ ಅಂತ ಹೇಳ್ಬಿಟ್ರೆ ನನ್ನ ಪರಿಸ್ಥಿತಿ ಏನಾಗ್ಬೇಕು?
ಇಲ್ಲ, ಅವ್ನು ರೋಗಿ ಕತೆ ಏನು ಸರ್?
ಅಲ್ಲ, ಅವ್ರ ಅವ್ನು ಆ ರೋಗಿ ಕತೆ ಏನಾದ್ರು ಕೇಳಿ ಅವ್ರಿಗೆ ಆಯ್ತಲ್ವಾ?
ಪಾಯ್ಸನ್ ಆಗ್ಬಿಡುತ್ತೆ.
ಆಗ ಚೆಲ್ಲೊಬ್ಬ ನಾಟಸ್ವಾಮಿ ಅಂತ ನನ್ನ ಶಿಷ್ಯ, ಅವ್ನ ಗುರುಕುಲ್ ಇಂಜೆಕ್ಷನ್ ಹಾಕ್ಬಿಟ್ಟಿದೆ, ಅವ್ನು ಇಷ್ಟ ಮುಗಿದೋಗ್ಬಿಟ್ಟಿದೆ.
ಹ್ಮ್.
ಇವರೊಂದು ಇಲ್ಲಿ ಆ, ಆ, ನಮ್ಮ ಇವರು ನಮ್ಮ ಉರ್ದು ರಿಪೋರ್ಟ್ರು ಅವ್ನು ಹೋಗೇ ಬಿಟ್ಟು ಇಂಜೆಕ್ಷನ್ ಹಾಕ್ಬಿಟ್ಟು ನಮ್ಮ ನೂತನ ಮಂಡಳಿ ಏನ ಇಂಥದಕ್ಕೆಲ್ಲ ಎಂ ಎಲ್ ಸಪೋರ್ಟ್ ಮಾಡ್ಬೇಕಾ?
ಮೊಬೈಲ್ ಅವ್ರದ್ದು ಎಫ್ ಐ ಆರ್ ಆಗಿದೆ sir, F I R ಆಗಿದೆ.
ನಮ್ಮ ಎಫ್ ಐ ಆರ್ ಆಗಿ ಸರಿ ಒಳಗಡೆ ಕಳಿಸಿ ಸರಿ. ನಾನು ಮಾತು ಹೇಳ್ತೀನಿ, ಎಲ್ಲಾ ಮೆಡಿಕಲ್ ಸ್ಟೋರ್ಗೂ ಒಂದು within twenty forty eight hours ಅಲ್ಲಿ ವಿತೌಟ್ ಮೆಡಿಕಲ್ ಸ್ಲಿಪ್ ಇಲ್ಲದೆ,
Okay sir.
ಅರ್ಥ ನಿಮಗೆ, ಒಂದು ಸ್ಲಿಪ್ ಇಲ್ಲದೆ, ಡಾಕ್ಟರ್ ರೆಕಮೆಂಡೇಶನ್ ಸ್ಲಿಪ್ ಇಲ್ಲದೆ ಮೆಡಿಸಿನ್ ಕೊಟ್ರೆ ಇದು ಕಾನೂನು ಬಾಹಿರ, ಇದು ಕ್ಲೋಸ್ ಮಾಡ್ತೀವಿ ಅಂತ ಒಂದು ನೋಟಿಸ್ ಕಳಿಸ್ಬೇಕು.
Okay okay sir.
okay, D H ಹತ್ರ ಮಾತಾಡಿ ನೋಟಿಸ್ ಕಳಿಸ್ಬೇಕು. ಸ್ವಲ್ಪ ಎಲ್ಲ ಅಬ್ಸರ್ವ್ ಮಾಡ್ತಾರೆ ಸೀರಿಯಸ್ ಆಗಿ.
Okay.
Okay, ನೀವು ಲಾಸ್ಟ್ ಟೈಮ್ ಡಾಕ್ಟರ್ ಇಲ್ಲ ಅಂತ ಹೇಳಿದ್ರಿ, ಸೆಷನ್ ಡಾಕ್ಟರ್ ಗಲಾಟೆ ಮಾಡಿದೆ, ನಾಲ್ಕು ಜನ ಡಾಕ್ಟರ್ಸ್ ಕೊಟ್ಟಿದ್ದಾರೆ, ನಾಲ್ಕು ಜನ ಡಾಕ್ಟರ್ ಕೊಟ್ಟಿದ್ದಾರೆ.
ಹಾಂ ಹ್ಞೂ ಸರ್.
ಹಂಗೆ ನೀವು ನಿಮ್ಮ ಆದ್ಯತೆ ಮೇರೆಗೆ ನಿಮ್ಮ ಸಮಸ್ಯೆಗಳನ್ನ ನನಗೆ ಹೇಳಿದ್ರೆ ಕೋಲಾರದವರು ಕೇಳಿಕೊಂಡು ನಡೀತದೆ, ತುಂಬಾ ಚೆನ್ನಾಗಿ ನಡೀತದೆ. ಹಂಗ ನಾನು ಮಾಡೋದಿಲ್ಲ. ಫಸ್ಟ್ ನಿನ್ ಇಲಾಖೆ ಸಮಸ್ಯೆ, ನೀನ್ ನಿನ್ ಕುಟುಂಬ ಚೆನ್ನಾಗಿದೆ ಮಾತ್ರ ಕುಟುಂಬದಲ್ಲಿ ಆಚೆ ಚೆನ್ನಾಗಿ ಸಾಧ್ಯ. ನೀನ್ ಇಲಾಖೆಯಲ್ಲಿ ನೀನ್ ಸಫಿಶಿಯಂಟ್ ಆಗಿದ್ರೆ, ನೀನ್ ಆರೋಗ್ಯವಾಗಿದ್ರೆ ಬಂದು ಒಳ್ಳೆ ಸರ್ವಿಸ್ ಕೊಡ್ಬೋದು. ಅರ್ಥ ಆಯ್ತಾ ನಿಮಗೆ? ಲಾಸ್ಟ್ ಟೈಮ್ ನೀನ್ ಹೇಳಿದೆ ನಾಲ್ಕು ಜನ ಡಾಕ್ಟರ್ ಡಾಕ್ಟರ್ಸ್ ಅಂತಂದ್ರು, ಶಶಿರಲ್ಲಿ ಮಾತಾಡಿ ದಿನೇಶ್ ಗುಂಡೂರಾವ್ ರೆಕಮೆಂಡ್ ಮಾಡ್ಕೊಂಡು ಅವ್ರು ಇದು ಮಾಡ್ಕೊಂಡು ನಾಲ್ಕು ಜನ ಡಾಕ್ಟರ್ ತಂದ್ಕೊಟ್ಟಿದ್ವಿ. ಜನ ಜನಕ್ಕೆ ಸರ್ವಿಸ್ ಕೊಡು, ಜನಕ್ಕೆ ಸರ್ವಿಸ್ ಕೊಡು. ಅವ್ರು ಬಿಟ್ಟು ಇವ್ರು ಬಿಟ್ಟೆ ಸುಬ್ರಹ್ಮಣ್ಯ ನೀನ್ ಯಾರು ಮಾತ್ರ ಕೇಳಿ ಮೀಟಿಂಗು. ನಿಮ್ಮ ಸಮಸ್ಯೆಗಳ ಬಗೆಹರಿಸಕ್ಕಂತ ಮೊದಲು ಒತ್ಕೊಬೇಕು ನಾನು, ಬರೀ ಇದು ಮಾತ್ರ ಅಂತಲ್ಲ, ಅಂತಲ್ವಾ? ಇದ್ರ ಎರಡೂವರೆಗೂ ಅಬ್ಸರ್ವ್ ಮಾಡಬೇಕಾ? ಅದು ಟೈಗರ್ ಹಾಸ್ಪಿಟಲ್ ಅಬ್ಸರ್ವ್ ಮಾಡು, ಅದು ಬೇಗ ಕರ್ನಾಟಕದಲ್ಲಿ ಹೋಗ್ತದೆ, ಅದು ಬೇಗ ಪೂಜೆ ಮಾಡ್ಕೊಡ್ತೀನಿ. ಓಕೆನಾ? ಮಿಕ್ಕಿದ ತಾಲೂಕು ಆಫೀಸ್ ಬಗ್ಗೆ ಗಮನ ಕೊಡು.
Okay sir. Okay.
Okay, thank you.